ನಮಸ್ತೆ ಸ್ನೇಹಿತರೆ, ಕೃಷಿ ಬದುಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ಡ್ರಿಪ್ ಇರಿಗೇಷನ್ ಒಂದು ಹೈಟೆಕ್ ಆಗಿ ಒಂದು ಜೆಟ್ ಮಾಡೋದು, ಅಂದರೆ ಮೈಕ್ರೋ ಜೆಟ್ ಸಿಸ್ಟಮ್ ಮಾಡೋದು ಯಾವ ಥರ ಮಾಡ್ತೀವಿ ಅಂತೇಳಿ ಒಂದು ತೋರಿಸ್ಕೊಡ್ತೀನಿ. ಒಂದು ಮೊದಲಿಗೆ ಒಂದು ಕಡಿಮೆ ಲೋ ಬಜೆಟ್ ಒಳಗೆ ಒಂದು ಯಾವ ಥರ ಒಂದು drip irrigation sorry micro jet ಮಾಡ್ತಾಯಿದ್ವಿ, ಅದೊಂದು ವಿಡಿಯೋ ಮಾಡಿದ್ದೆ. ಭಾಳ ಚಲೋ ರೆಸ್ಪಾನ್ಸ್ ಬಂತ್ರಿ. ಈಗ ಒಂದು ಹೈಟೆಕ್ ಆಗಿ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗಿ ಒಂದು ಈ ಥರ ಒಂದು ಸಿಸ್ಟಮ್ನ ಮಾಡತ್ತೀವಿ. ಅದನ್ನ ನೋಡ್ಕೊಂಬರೋಣ ಯಾವ ಥರ ಮಾಡ್ತೀವಿ ಅಂತೇಳಿ. ಏನಪ್ಪ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ಹಾಗೆ ನೋಡತ್ತೀರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮಗೊಂದು ಇಷ್ಟ ಆದರೆ ಒಂದು ಕಮೆಂಟು ಒಂದು ಲೈಕ್ ಇರಲಿ ಅನ್ಕೊತ ಬರ್ರಿ. ಈಗ ತಡ ಮಾಡೋದು ಬೇಡ, ನೋಡೋಣ ಯಾವ ಥರ ಒಂದು ಹೈ ಬಜೆಟ್ ಒಳಗೆ ಒಂದು ಡ್ರಿಪ್ ಮೈಕ್ರೋ ಜೆಟ್ ಒಂದು ಮಾಡತ್ತೀವಿ ಅಂತೇಳಿ ಬನ್ನಿ ಸ್ನೇಹಿತರೆ. ಇವಾಗ ನೋಡಿರಿ, ಈ ಥರ ಒಂದು ಪೈಪ್ನೆಲ್ಲ ಹಾಕ್ಕೊಂಡು ವಾಲೆಲ್ಲ ಹಾಕ್ಕೊಂಡವ್ರಿಗೆ ನೋಡಿರಿ. ಈಗ ಇದು ಒಂದು ವಾಲ ಬೆಸ್ಟ್ ವಾಲ್ ರೀ ಇವು. ಯಾಕಂತಂದ್ರೆ ಈ ಹಿಂದಿನ ವಿಡಿಯೋದಾಗೂ ತೋರಿಸಿದ್ದೆ ನಾನು ಈ ವಾಲ್ ಬಗ್ಗೆ. ಮತ್ತು ಈಗ ನೋಡಿರಿ, ಈಗ ಹೇಳ್ತಾ ಇದ್ದೀನಿ, ಈ ವಾಲು ಹೆಂಗಂತಂದ್ರೆ ಈಗ ನೀವು ಒಂದೇ ಕೈಯೊಳಗೆ ಯೂಸ್ ಮಾಡ್ಬೇಕು ಅನ್ನೋ ಒಂದು ಸಿಸ್ಟಮ್ ಈ ಥರ ವಾಲ್ ರೀ ಇವು. ಯಾಕಂದ್ರೆ ಈಗ ಯಾವುದು ತ್ರಾಸು ಕೊಡೋದಿಲ್ಲ ರೀ ವಾಲವು. ಅಂತಂದ್ರೆ ಈಗ ನೀವು ಒಂದೇ ಕೈಯಿಂದ ಎರಡೂ ಕೈಲಿಂದ ಹಿಡಿದು ತಿರುಗಿಸ್ಬೇಕು, ಮತ್ತು ಅಕಸ್ಮಾತ್ ಕಿತ್ತು ಹೋತು ಮುರಿದು ಹೋತು ಅನ್ನೋ ಒಂದು ಲೆವೆಲ್ದಾಗಿಲ್ಲ ರೀ. ಒಂದು ಹೈ ಕ್ವಾಲಿಟಿ ಒಂದು ವಾಲ್ ರೀ ಅವು, ಬೆಸ್ಟ್ ವಾಲ್ ಅಂಥೇಳಿ. ಈಗ ನೋಡಿರಿ, ಈಗ ಇದೇನಪ್ಪ ಅಂತಂದ್ರೆ ಇದ್ರ ಬಗ್ಗೆ ನಿಮ್ಗೆ ಏನು ಜಾಸ್ತಿ ಹೇಳೋವಂಥದ್ದೇನಿಲ್ಲ ರೀ. ಯಾಕಂದ್ರೆ ಆಲ್ರೆಡಿ ಎಲ್ರಿಗೂ ಇದ್ರ ಬಗ್ಗೆ ಗೊತ್ತಿರ್ತೈತಿ. ಆದರೂ ಇನ್ನೊಂದು ಸಾರಿ ಹೇಳ್ತೇನೆ ರೀ. ಯಾಕಂದ್ರೆ ಇದೊಂದು ಏರ್ ವಾಲ್ ರೀ. ಈ ಏರ್ ವಾಲ್ ಒಂದು ಹಾಕ್ಕೊಳಬೇಕಾಕತ್ರಿ. ಯಾಕಂತಂದ್ರೆ ಸ್ವಲ್ಪ ನೀರು ಏನಪ್ಪ ಅಂತಂದ್ರೆ ಏರ್ ಗೀರು ಹಿಡಿತಪ್ಪ ಅಂತಂದ್ರೆ ಪ್ರೆಷರಿಂದ ಪೈಪ್ ಕಿತ್ಕೊಂಡು ಹೋಕ್ಕವು. ಅದಕ್ಕೆ ಈ ಥರ ಒಂದು ಸಿಸ್ಟಮ್ನ ಇದು ಒಂದು ಲಾಸ್ಟಿಗೆ ರೀ, ಅದು ಒಂದು ಎರಡು ವಾಲ್ ಬೇರೆ ಹಾಕ್ಕೊಂಡು, ಯಾಕಂತಂದ್ರೆ ಅದಕ್ಕೆ ಪ್ರೆಷರ್ ಕಡಿಮೆ ಬೀಳೋದಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ವಾಲ್ ಹಾಕ್ಕೊಂಡ್ರಿ. ನೋಡಿರಿ, ಈಗ ಈ ಥರ ಒಂದು ಮೊದಲಿಗೆ ಒಂದು ಎಲ್ಲ ಒಂದು 3/4 ಇಂಚಿನ ಪೈಪ್ ಹಾಕ್ಕೊಂಡು ಈ ಥರ ರೆಡಿ ಮಾಡ್ಕೊಳತ್ತೀವಿ. ಈಗ ನೋಡಿರಿ, ಇವು ಏನಂತಂದ್ರೆ 1.5 ಎಕರೆದೊಂದು ಪ್ಲಾಟ್ ರೀ ಇದು. ಯಾಕಂದ್ರೆ ಇದು ಸ್ವಲ್ಪ ರಿಚ್ ಆಗಿ ಮಾಡ್ಸಾಕತ್ತಾರೆ ರೈತರು. ಈಗ ನೋಡಿರಿ, ಈಗ ಒಂದು ಏನಪ್ಪ ಅಂದ್ರೆ ಸೂರ್ಯ ಗೋಲ್ಡ್ ಕಂಪ್ನಿದೊಂದು ಪೈಪನ್ನ ಹಾಕ್ಕೊಳತ್ತೀವಿ ರೀ. ಇದೇನಂದ್ರೆ ಬೆಸ್ಟ್ ರೀ. ಇದು ಒಂದು 5 to 10 MMಪಿಗೆ 10 kg ವ್ಯಾಟಿಂದ ರೀ ಇದು. ಮತ್ತು ಏನಂದ್ರೆ ISI mark ಇದ್ದಿದ್ದು ಒಂದು ಪೈಪ್ ರೀ ಇವು ಬೆಸ್ಟ್ ಪೈಪ್ ರೀ. ಯಾಕಂತಂದ್ರೆ ಬಿಸಿಲಿಗೆ ಮತ್ತು ಮಳೆಗೆ ಏನಂತಂದ್ರೆ ಲಡ್ಡು ಆಗೋದಿಲ್ಲ ರೀ ಅಂತ ಒಂದು ಪೈಪನ್ನ ಹಾಕ್ಕೊಂಡೇವ್ರಿ.
ಹ್ಞೂ
ಈಗ ನೋಡಿರಿ, ಆನಂತರ ಏನಂತಂದ್ರೆ ಈಗ ಮೊದಲ ಒಂದು ಈ ಜಟ್ಟಿಗೆ ಏನು ಬೇಕಲ್ಲ, ಆ ಜಟ್ಟಿಗೆ ಒಂದು ಪೈಪನ್ನ ಕಟ್ ಮಾಡಿಕೊಂಡು ಈ ಥರ ಒಂದು ಟೀ ಹಾಕ್ಕೊಂಡು ಒಂದು ರೆಡಿಸರ್ನ ಹಾಕ್ಕೊಂಡು ರೆಡಿ ಮಾಡ್ಕೊಳತ್ತೇವೆ ರೀ.
ವಿಡಿಯೋ ಮಾಡತ್ತೇನೆ. ಎಲ್ಲಿ? ಹೊಡಗಟ್ಟಿಗೆ.
ಯಾಕಂತಂದ್ರೆ ಮೊದಲೇ ಇಲ್ಲೇ ರೆಡಿ ಮಾಡ್ಕೋಬೇಕಾಕತಿ.
ಹ್ಞೂ,
ಅಲ್ಲಿ ಹಾಕಿದ ಮೇಲೆ ಪೈಪಿಗೆ ಹಾಕಿದ ಮೇಲೆ ರೆಡಿ ಮಾಡ್ಕೊಳಕ್ಕೆ ಆಕೈತೆ ರೀ, ಆಗೋದಿಲ್ಲ ಅಂತಲ್ಲ, ಆದ್ರೆ ಸ್ವಲ್ಪ ಲೇಟ್ ಆಕೈತಿ.
ಹೊಡಗಟ್ಟಿ ಹೊಡಗಟ್ಟ
ಹಿಂಗಾಗಿ ಏನಂದ್ರೆ ಮೊದಲೇ ಈ ಥರ ಒಂದು ರೆಡಿ ಮಾಡ್ಕೊಂಡು ಇಟ್ಕೋಬೇಕು ರೀ.
ಶುಂಠಿ ಹಾಕತ್ತಿದ್ವಿ.
ಯಾಕಂದ್ರೆ ಅಲ್ಲಿ ಹೋಗಿ ಒಂದೊಂದನ್ನು ಸರಿ ಮಾಡ್ಕೊಂಡು ಒಂದೊಂದನ್ನು ಹಾಕ್ಬೇಕಂತಂದ್ರೆ ಈಗ ಅರ್ಧ ತಾಸ್ನ್ಯಾಗ ಮುಗಿಯೋ ಕೆಲಸ ಒಂದು ತಾಸು ಒಂದೂವರೆ ತಾಸು ಹೋಕತ್ರಿ.
ಹ್ಞೂ.
ಎಲ್ಲನೂ ಒಂದೊಂದನ್ನು ಹಿಡ್ಕೊಂಡು ಹೋಗಿ ಕಟ್ ಮಾಡಿ ಹಾಕ್ಬೇಕಾಯ್ತು ನೋಡಿರಿ. ಈ ಥರ ಒಂದು ಟೀ ಹಾಕ್ಕೊಂಡೇವ್ರಿ 3/4 ಇಂಚಿನ ಪೈಪಿಗೆ ಒಂದು ಅರ್ಧ ಇಂಚಿಂದು ಟೀ ಹಾಕ್ಕೊಂಡು ಈ ಥರ ಒಂದು ರೆಡಿಸರ್ನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಈಗ ನಾವೇನು ಮಾಡ್ತೇವೆ ಅಂತಂದ್ರೆ ಎಲ್ಲಿ ಒಂದು ಟೀ ಬರ್ತೈತಲ್ಲ, ಅಂದ್ರೆ ಜಟ್ ಬರ್ತೈತಲ್ಲ, ಆ ಜಟ್ಟಿಗೆ ಒಂದು ಹಾಕೋತೇವೆ ರೀ ಮೊದ್ಲು. ಈ ಥರ ಒಂದು ಹಾಕ್ಕೊಂಡಾದ್ಮೇಲೆ ನಾವು ಒಂದು ಅದನ್ನು ಕಟ್ ಮಾಡಿ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೇವೆ ರೀ. ಈಗ ನೋಡಿರಿ, ಮೊದಲು ಈಗ ಏನಪ್ಪ ಅಂತಂದ್ರೆ ಒಂದು ಬೆಸ್ಟ್ ಈಗ ರೈತರಿಗೆ ಒಂದು ಶುಂಠಿ ಬಗ್ಗೆ ಜಾಸ್ತಿ ಲಾಸ್ ಒಳಗೆ ಅದಾರ ರೀ. ಯಾಕಂತಂದ್ರೆ ಈಗ ಹೈ ಬಜೆಟ್ ಅಂತಂದ್ರೂ ಎಲ್ಲದಕ್ಕೂ ಸ್ವಲ್ಪ ಜಾಸ್ತಿ ಏನು ಖರ್ಚು ಮಾಡ್ಕೊಳ್ಳೋ ಲೆಕ್ಕದಾಗಿಲ್ಲ ರೀ. ಯಾಕಂದ್ರೆ ಈಗ ಮೊದ್ಲು ಒಂದು ಶುಂಠಿ ರೇಟ್ ಇಲ್ಲ ಅಂತೇಳಿ ನಾನು ಮೊದಲು ಕಡೆ ಒಂದು ಹಿಂದಿನ ವೀಡಿಯೋದಾಗೂ ಹೇಳಿದ್ದೆ ರೀ. ಆಮೇಲೆ ಈಗ ಒಂದು ರೆಗ್ಯುಲರಾಗಿ ಇರೋದು ಒಂದು ಆ ಥರ ಐತ್ರಿ ನೋಡಿರಿ. ಈಗ ಒಂದು ಈ ವಾಲಿಗೆ ಒಂದು ಪೈಪನ್ನ ನಾವು ಒಂದು ಜೋಡಿಸ್ಕೊಂಡು ಆ ನಂತರ ಅದಕ್ಕೆ ನಾವು ಮುಂದಿನ ಕೆಲಸ ಒಂದು ತಯಾರು ಮಾಡಕೊಂಡು ಇಟ್ಕೊಂಡೀವಿ ರೀ. ಈಗ ನೋಡಿರಿ, ಈಗ ಒಂದು ಜಟ್ ಎಲ್ಲಿ ಬರ್ತದಲ್ಲ ಆ ಜಟ್ ಬಂದಲ್ಲೇ ಈ ಥರ ಒಂದನ್ನು ಕಟ್ ಮಾಡಿಕೊಂಡು ನಾವು ಒಂದು ಜಟ್ ಹಾಕ್ಕೊಂತೇವೆ ರೀ. ಈಗ ಅದನ್ನ ಏನಪ್ಪ ಅಂತಂದ್ರೆ ಒಂದು ಸರಿ ರೀತಿಯಾಗಿ ಒಂದು ಗಮ್ಮ ಚಲೋ ಒಂದು ಗಮ್ ಹಾಕ್ಕೊಂಡು ಅದಕ್ಕೆ ಕರೆಕ್ಟಾಗಿ ಒಂದು ಫಿಟ್ ಮಾಡಿಕೊಂಡು ನಾವೊಂದು ಸೀದಾ ನೋಡಿಕೊಂಡು ಕಂಬಕ್ಕೆ ಕಟ್ಕೊತೇವೆ ರೀ. ಆ ಥರ ಹಿಂಗಾಗಿ ನೋಡಿರಿ, ಈಗ ನಾನು ಮೊದಲೇ ಹೇಳ್ದಂಗೆ ಈಗ ಒಂದು ರೈತರು ಒಂದು ಈಗ ಏನಪ್ಪ ಅಂತಂದ್ರೆ ಈಗ ಜಾಸ್ತಿ ರೈತರು ಆಗೋದಕ್ಕಿಂತ ಒಂದು ಫ್ಯಾಷನ್ ಡಿಸೈನ್ ಒಳಗೆ ಜಾಸ್ತಿ ಆಗ್ಬಿಟ್ರೆ ಅಂತಂದ್ರೆ ಈಗ ಒಂದು ರೀಲ್ಸ್ ಹುಚ್ಚಾಟದಾಗ ಜಾಸ್ತಿ ಆಗ್ಬಿಟ್ರಿ. ಯಾರೋ ಒಂದು ಹುಡುಗರಾಗಲಿ ಹುಡುಗಿರಾಗಲಿ ಯಾರೋ ಅಂತಿಲ್ಲ, ಈಗ ಹೊಲ ಒಂದು ಮಾಡಬೇಕು ಅಥವಾ ಒಂದು ನಾವು ರೈತರು ಆಗ್ಬೇಕು ಅನ್ನೋ ಒಂದು ಪೊಸಿಷನ್ದಾಗ ಯಾರೂ ಇಲ್ಲ ರೀ. ಈಗ ಎಲ್ಲರೂ ಸ್ವಲ್ಪ ನಾವು ಒಂದು ವಿನ್ ಶರ್ಟ್ ಮಾಡಿಕೊಂಡು ಸೂಟು ಬೂಟು ಹಾಕ್ಕೊಂಡು ಓಡಾಡ್ಬೇಕನ್ನೋರು, ನಾವು ಒಂದು ನೌಕರಿಗಳು ಮಾಡ್ಬೇಕನ್ನೋರು ಇರ್ತಾರೆ ರೀ. ಯಾಕಂದ್ರೆ ಆ ಥರ ಈಗ ರೈತರಾಗಿ ಹೊಲ್ದಾಗ ದುಡ್ದು ಬೆವ್ರು ಸುರಿಸ್ಬೇಕನ್ನೋರು ಭಾಳ ಕಡಿಮೆ ರೀ.
ಇಲ್ಲ,
ಈಗ ನೋಡಿರಿ, ಈಗ ಏನಂತಂದ್ರೆ ಈಗ ಜಾಸ್ತಿ ಜನ ರೈತರು ಏನಪ್ಪ ಅಂತಂದ್ರೆ ಹೊಲ ಇಟ್ಕೊಂಡು ಜೀವನ ಈಗ ಏನು ಮಾಡ್ತಾರಲ್ಲ ರೀ, ಅವರ ಮುಂದಿಲ್ಲ ಒಂದಿನ ಒಂದಿನ ಅವರ ಶ್ರೀಮಂತರಾಕೋರಿ.
ಏನಾಗೈತಿ? ಹ್ಞೂ,
ಯಾಕಂತಂದರೆ ಈಗೆಲ್ಲ ಹೊಲ ಗಿಲ ಕಳ್ಕೊಂಡವ್ರು ಮಾರಿ ಹೊಲನ ಏನು ದುಡ್ಡು ಇಟ್ಕೊಂಡು ಕೂತ್ಕೊಂಡ್ರೆ ಅದೇನು ದುಡ್ಡೇನು ನಮಗೇನು ಊಟ ಹಾಕೋದಿಲ್ಲ ರೀ.
ಕರೆಕ್ಟಾಗಿ.
ಅದು ಈಗ ಹೆಂಗೆ ಏನಪ್ಪ ಅಂತಂದ್ರೆ ಒಂದು ರೈತರು ಒಂದು ಅರ್ಥ ಮಾಡ್ಕೋಬೇಕಂದ್ರೆ ಈಗ ನೋಡಿರಿ, ಈಗ ಒಂದು ಭಾಳ ಒಂದು ಟ್ರೆಂಡ್ ಹೆಂಗೈತೆ ಅಂತಂದ್ರೆ ಈಗ ರೈತರು ಆಗ್ಬೇಕಂತಂದ್ರೆ ಈಗ ಮುಂದಿನ ನೋಡ್ರಿ, ಈಗ ಮುಂದೆ ಬರ್ತಾ ಬರ್ತಾ ಏನಪ್ಪ ಅಂತಂದ್ರೆ ಈಗ ಒಂದು ಈಗ ನೋಡ್ರಿ, ಹಿಂದಿನವರೆಲ್ಲ ಏನು ಅಂತಂತಂದ್ರೆ ಮಕ್ಕಳಿಗೆ ಒಂದು will ready ಮಾಡ್ತಿದ್ರು. ಅಂದ್ರೆ ಮಕ್ಕಳಿಗೆ ಒಂದು ಆಸ್ತಿ ಭಾಗ ಮಾಡಿಡ್ತಿದ್ರು. ಈಗೆಲ್ಲ ಹೆಂಗೆ ಭಾಗ ಮಾಡೋ ಲೆಕ್ಕದಾಗಿಲ್ಲ ರೀ. ಈಗ ಸ್ವಲ್ಪ ಐತಿ, ಇನ್ನು ಮುಂದೆ ಬರ್ತಾ ಬರ್ತಾ ಇನ್ನೇನು ಐತಲ್ಲ ಅದನ್ನೇನು ಭಾಗ ಮಾಡ್ಬೇಕು ಅನ್ನೋ ಒಂದು ಪದ್ಧತಿ ಒಳಗೆ ಇರೋದಿಲ್ಲ ರೀ. ಯಾಕಂದ್ರೆ ಈಗ ಹಳೆ ಜಮೀನ್ದಾಗ ಎಲ್ಲ ಅವನ್ನೆಲ್ಲ ಮಾರ್ಕೊಂಡು ಈಗ ಬರ್ತಾ ಬರ್ತಾ ಏನಪ್ಪ ಅಂತಂದ್ರೆ ವಿಲ್ ಮಾಡ್ಬೇಕಂತಂದ್ರೆ ಈಗ ಒಂದು ಮಕ್ಳಿಗೆ ವಿಲ್ ಮಾಡ್ಬೇಕಂತಂದ್ರೆ ಒಬ್ಬಂಗೆ ಫೇಸ್ಬುಕ್ಕು, ಒಬ್ಬಂಗೆ ಇನ್ಸ್ಟಾಗ್ರಾಮು, ಒಬ್ಬಂಗೆ ವಾಟ್ಸಪ್ಪನ್ನು ಬಿಲ್ ಮಾಡ್ಬೇಕಾಕತಿ. ಅಂದ್ರೆ ಆಸ್ತಿ ಹಂಚಿಕೆ ಮಾಡ್ಬೇಕಾಕತಿ. ಆ ಥರ ಒಂದು ಸಿಸ್ಟಮು ಮುಂದೆ ಬಂದರೂ ಬರ್ಬೋದು, ಹೇಳೋಕ್ಕಾಗೋದಿಲ್ಲ ರೀ. ಈಗ ನೋಡಿರಿ, ಈಗ ಅದೆಲ್ಲ ಬಿಟ್ರೆ ಹೋಗಲಿ, ಈ ಥರ ಒಂದು ನಾವು ರೆಡಿ ಮಾಡಿಕೊಂಡು ಈ ಒಂದು ವಾಲನ್ನೆಲ್ಲ ಎಲ್ಲ ಹಾಕ್ಕೊಂಡು ಪೈಪ್ನೆಲ್ಲ ಹಾಕ್ಕೊಂಡು ಕಂಪ್ಲೀಟಾಗಿ ಒಂದು ರೆಡಿ ಮಾಡಿ ಇಟ್ಕೊಂಡೀವಿ ರೀ. ಈಗ ನೋಡಿರಿ, ಈಗ ಒಂದು 1.5 ಎಕರೆದೊಂದು ಕಂಪ್ಲೀಟ್ ಒಂದು ಪೈಪ್ ಗಿಪ್ ಹಾಕ್ಕೊಂಡಾದ್ಮೇಲೆ ಈ ಥರ ಒಂದು ಜೆಟ್ ಹಾಕ್ಕೊಂತೇವೆ ರೀ. ಜಟ್ಟನ್ನು ಅಲ್ಲೇ ಹಾಕ್ಕೋಬೋದಾಗಿತ್ತು ರೀ. ಆದ್ರೆ ಒಂದು ಈಗ ನೋಡಿರಿ, ಇದು ವೋಲ್ಟಾ ಗಂಗಾ ಕಂಪ್ನಿದು ಅಂತೇಳಿ ಒಂದು ಎರಡು ಕಂಪ್ನಿದು ಒಂದು ಜೆಟ್ ಹಾಕ್ಕೊಳತ್ತೇವೆ ರೀ. ಅಂದ್ರೆ ಇದು ಸ್ವಲ್ಪ ನೀರು ಜಾಸ್ತಿ ಇರೋ ಜಾಗಕ್ಕೆ ಈ ಥರ ಒಂದು ಈ ಗಂಗಾಕ ಏನೈತಲ್ಲ ರೀ, ಇದು ವೋಲ್ಟಾ ಗಂಗಾ ಒಂದು ಜೆಟ್ ಏನೈತಲ್ಲ ಮೈಕ್ರೋ ಜೆಟ್, ಈ ಥರ ಒಂದು ಜೆಟ್ಟನ್ನು ಹಾಕ್ಕೊಳತ್ತೇವೆ ರೀ. ಈ ನೀರು ಕಡಿಮೆ ಇದ್ದಿರೋ ಜಾಗಕ್ಕೆ ಸ್ವಲ್ಪ ಅಂತಂದ್ರೆ ಈಗ ಲಾಸ್ಟ್ ಎಂಡಿಗೆ ಏನಪ್ಪ ಅಂತಂದ್ರೆ ಸ್ವಲ್ಪ ನೀರು ಕಡಿಮೆ ಆಕೈತಿ, ಅಂದ್ರೆ ಪ್ರೆಷರ್ ಕಡಿಮೆ ಆಕೈತಿ. ಆ ಪ್ರೆಷರ್ ಕಡಿಮೆ ಆಗೋ ಟೈಮ್ನಾಗ ಏನಪ್ಪ ಅಂತಂದ್ರೆ ಬೇರೆ ಇನ್ನೊಂದು ಜೆಟ್ ಐತ್ರಿ, ಆ ಥರ ಒಂದು ಜೆಟ್ ಹಾಕೋತೀವಿ ರೀ. ಈಗ ನೋಡಿರಿ, ಇದೆಲ್ಲ ಏನೈತಂದ್ರೆ ಸ್ವಲ್ಪ ಪ್ರೆಷರ್ ಇರೋ ಜಾಗಕ್ಕೆ ಈ ಥರ ಒಂದು ನೀರೂ ಜಾಸ್ತಿ, ಇದಕ್ಕೆಲ್ಲ ಏನೈತಂದ್ರೆ ಸ್ವಲ್ಪ ಈ ಜೆಟ್ಟಿಗೆ ನೀರು ಜಾಸ್ತಿ ಬೇಕು ರೀ, ಅಂದ್ರೆ ಪ್ರೆಷರ್ ಜಾಸ್ತಿ ಬೇಕು. ಅದಕ್ಕೇನಪ್ಪ ಅಂದ್ರೆ ಈ ಥರ ಒಂದು ಜೆಟ್ ಹಾಕ್ಕೊಂಡಿವಿ. ಇನ್ನೊಂದು ಏನಪ್ಪ ಅಂತಂದ್ರೆ ಈಗ ನೋಡಿರಿ, ಇದು HBR ಒಂದು ಜಂಬೋ ಜೆಟ್ ಇದು. ಇದು ಕಡಿಮೆ ನೀರಿಗೂ ಒಂದೇ ಲೆವೆಲ್ ರೀ, ಮತ್ತು ಜಾಸ್ತಿ ನೀರು ಇದ್ರೂ ಒಂದೇ ಲೆವೆಲ್. ಈ ಥರ ಒಂದು ಬೆಸ್ಟ್ ಜೆಟ್ ರೀ ಇದು. ಜಾಗ ತೊಯ್ಯೋಕ್ಕೂ ಅಷ್ಟೇ ರೀ, ಭಾರಿ ಚಂದಾಗಿ ತೊಯ್ತೈತೆ ರೀ. ಅಂದ್ರೆ ಅದಕ್ಕೆ ನೀರು ಕಡಿಮೆ ಬೇಕು ಜಾಸ್ತಿ ಬೇಕಂತಲ್ಲ, ಒಂದೇ ಲೆವೆಲ್ದಾಗ ಒಂದು ಜಟ್ ನೀರು ಬಗಿತೈತಿ ಇದು. ಈ ಥರ ಒಂದು ಎಲ್ಲ ನಾವು ಹಾಕ್ಕೊಂಡಾದ್ಮೇಲೆ ಕಂಪ್ಲೀಟಾಗಿ ಒಂದು ಜಟ್ ಗಿಟ್ಟನ್ನೆಲ್ಲ ಹಾಕ್ಕೊಂಡಾದ್ಮೇಲೆ ಈಗ ಒಂದು ನೀರು ಬಿಟ್ಟು ಚೆಕ್ ಮಾಡೋಣ ರೀ. ಈಗ ಅಂತಂದ್ರೆ ಈಗ ನೋಡಿರಿ, ಇದು ಒಂದು ಈ ಥರ ಒಂದು ಜೆಟ್ ಹಾಕ್ಕೊಂಡೇವೆ ಅಂತ ಹೇಳಿದ್ನಲ್ಲ, ಈ ಜೆಟ್ ಬಗ್ಗೆ ಒಂದು ತಿಳ್ಕೊಬೇಕಲ್ರಿ. ಅದಕ್ಕೆ ಒಂದು ನೋಡಿರಿ, ಈಗ ಒಂದು ನೀರು ಬಿಟ್ಟು ಎಲ್ಲ ರೆಡಿ ಹಾಕೊಂಡು ಆಗೈತಿ. ಈಗ ಒಂದು ನೀರು ಬಿಟ್ಟು ನೋಡೋಣ್ರಿ, ಈಗ ಒಂದು ಪ್ರೆಷರ್ ಹೆಂಗೆ ಹೋಗೈತಿ ನೋಡಿರಿ. ಈಗ ನಾನು ಮೊದಲೇ ಹೇಳ್ದಂಗೆ ಈ ನೀರು ಪ್ರೆಷರ್ ಇರೋ ಜಾಗಕ್ಕೆ ಈ ಥರ ಒಂದು ಜೆಟ್ ಹಾಕ್ಕೊಂಡ್ರಿ. ಮೇಲ್ಗಡೆ ಏನೈತಲ್ಲ ಅದು ಒಂದು ಜಂಬೋ ಜೆಟ್ ಹಾಕ್ಕೊಂಡಿದ್ವಿ, ಕೆಳಗಡೆ ಗಂಗಾ ಕಂಪ್ನಿ ಬಂದು ಜೆಟ್ ಹಾಕೊಂಡು ನೀರು ಪ್ರೆಷರ್ ಇರೋ ಕಾರಣಕ್ಕೆ ಆ ಥರ ಒಂದು ಹಾಕ್ಕೊಂಡು ಈಗ ನೋಡಿರಿ, ಇದು 1.5 ಎಕರೆ ಪ್ಲಾಟ್ ಅಂತಂದಲ್ಲ, ಈಗ ಒಂದು ನೋಡಿರಿ, ನೀರು ಬಿಟ್ಟರೆ ನೋಡಿರಿ ಎಷ್ಟು ಚಂದ ಹೋಗೈತೆ ನೋಡಿರಿ ನೀರು. ಹೌದ್ರಿ, ಇದು ನೋಡಿರಿ ಈ ಜೆಟ್ ನಾನು ಹೇಳ್ದಂಗೆ ಮೊದಲೇ ಹೇಳ್ದಂಗೆ ನೋಡಿರಿ, ಪ್ರೆಷರ್ ಇರೋ ಜಾಗಕ್ಕೆ ಅಂದ್ರೆ ಯಾವ ಥರ ಜೆಟ್ ನೀರು ಹೋಗಿದ್ದೈತೆ ನೋಡಿರಿ. ಅದು ಗಂಗಾ ಕಂಪ್ನಿ ಜೆಟ್ ಏನೈತಲ್ಲ ಅದು, ಆ ಜೆಟ್ ಹೆಂಗೈತಂದ್ರೆ ಭಾರಿ ಚಂದ ರೀ.
ಇಲ್ಲ ಪಕ್ಕಾಗಿಲ್ಲ.
ಅಂದ್ರೆ ನೀರು ಪ್ರೆಷರ್ ಬೇಕು ರೀ ಈ ಜೆಟ್ಟಿಗೆ. ಆ ಥರ ಒಂದು ಕಂಪ್ಲೀಟಾಗಿ ಒಂದು ಕೆಲಸ ಮುಗಿಸ್ಕೊಂಡು ಈ ಥರ ಒಂದು ನೀರು ಬಿಟ್ಟು ನೋಡತ್ತ ನೋಡಿರಿ. ಈಗ ಹೆಂಗೆ ಒಂಥರ ಹೆಂಗಂತಂದ್ರೆ ಆಕಾಶದಿಂದ ಒಂದು ಕೃತಕ ಮಳೆ, ಅಂದ್ರೆ ಒಂದು ಮಳೆ ಟೈಪ್ ಯಾವ ಥರ ಬರ್ತೈತಲ್ಲ ಆ ಸಿಸ್ಟಮ್ ಒಳಗೆ ಒಂದು ನೋಡ್ರಿ, ಇದು ಎಷ್ಟು ಚಂದ ಒಂದು ನೀರು ಉಗಿಯಾಕತ್ತೈತಿ.
ಎದಕ್ಕೆ ಪಕ್ಕಡದ
ಬನ್ನಿ ಸ್ನೇಹಿತರೆ, ಇವಾಗ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡೋದಕ್ಕೆ ಎಲ್ರಿಗೂ ವಂದನೆಗಳು ಅಂತ ತಿಳಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಕಟ್ ಮಾಡಕ.
ದಯವಿಟ್ಟು ಈ ವಿಡಿಯೋನ ಮತ್ತೆ ಬರುವಂಥ ವಿಡಿಯೋಗಳನ್ನೆಲ್ಲ ಪೂರ್ತಿಯಾಗಿ ನೋಡಿ, ನಿಮ್ಮ ಸಹಕಾರ ಹೀಗೆ ಇರಲಿ ಅನ್ಕೊಂತ ಎಂಡ್ ಮಾಡ್ತಾ ಇದ್ದೀನಿ ಎಲ್ರಿಗೆ.
ಹ್ಮ್ ಹ್ಮ್.